ಚಿತ್ರ. ಸೊ ಈ ಫಿಲಮ್ಗೆ ನನಗೆ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ರಾಜ್ ಸರ್ಗೆ, ಸಚಿನ್ ಸರ್ಗೆ ತುಂಬಾ thanks sir. ನೀವು ನನ್ನ ಮೇಲೆ ಏನು ಒಂದು ನಂಬಿಕೆ ಇಟ್ಟು ಈ ಪ್ರಾಜೆಕ್ಟ್ ಕೊಟ್ರಿ, ಆ ನಂಬಿಕೆ ನಾನು ಖಂಡಿತ ಒಪ್ಸ್ಕೊಂಡಿದ್ದೀನಿ ಅಂತ ನನಗೆ ಮಾತ್ರ ಚೆನ್ನಾಗಿ ಗೊತ್ತು. ತುಂಬಾ ಚೆನ್ನಾಗಿ ಸಿನಿಮಾ ಬಂದಿದೆ. ಸೊ ನಾ ಏನ್ ಮಾತಾಡ್ಬೇಕಿರೋ ಅದನ್ನೆಲ್ಲ ರಾಜ್ ಸರ್ ಮಾತಾಡ್ಬಿಟ್ಟಿದ್ದಾರೆ. ನಾನು ಮಾತಾಡೋದು ಏನಿಲ್ಲ, ಸಿನಿಮಾ ಬಗ್ಗೆ ಅವರೆಲ್ಲ ಹಿಂಟ್ ಕೊಟ್ಬಿಟ್ಟಿದ್ದಾರೆ. ಸೊ ಈ ಕಮಲ್ ಶ್ರೀದೇವಿ ಒಂದು ಮೂವಿಲಿ ಒಂದು ದೊಡ್ಡ ತಾರಾ ಬಳಗನೇ ಇದೆ. ಸೊ ಪ್ರತಿಯೊಬ್ರು ಆರ್ಟಿಸ್ಟು ಅವರ ಕ್ಯಾರೆಕ್ಟರ್ಗೆ ತುಂಬಾ ಜೀವ ತುಂಬಿ ಮಾಡಿದ್ದಾರೆ. ಸೊ ನನ್ಗೆ ತುಂಬಾ ಖುಷಿ ಇದೆ ಪ್ರತಿಯೊಂದು ಪಾತ್ರದ ಬಗ್ಗೆನೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ಸಚಿನ್ ಸರ್ ಆ ಒಂದು ಕಮಲ್ ಅನ್ನೋ ಒಂದು ಪಾತ್ರಕ್ಕೆ ತುಂಬಾ ನ್ಯಾಯ ಒದಗಿಸಿ ಮಾಡಿದ್ದಾರೆ. ಇನ್ನ Kishore sir, Ramesh Chandra sir, Raghu sir, Umesh ಅಣ್ಣ and Mitra sir and Praveen Jain, Akshita madam ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ನೊಂದು ಶೆಡ್ಯೂಲ್ ಬ್ಯಾಲೆನ್ಸ್ ಇದೆ, ಅದು ಮುಗಿಸ್ಕೊಂಡು ಮತ್ತೆ ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀವಿ. ಸೊ ನಮ್ಮ ನಿಮ್ಮೆಲ್ಲರ ಸಹಕಾರ ಹಾಗೂ ಆಶೀರ್ವಾದ ನಮ್ಮ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ thank you sir. Sir ಹೌದು ಸರ್, ಇದು ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಕೀರ್ತನ್ ಸರ್ ಅಂತ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದಿನ್ನೂ ಪ್ರೋಸೆಸ್ ಅಲ್ಲೇ ಇದೆ. ಇನ್ನು ನಾಗೇಶ್ ಸರ್ ನಮ್ಮ ಡಿ ಒ ಪಿ, ಅವ್ರು ನನ್ನ ಸ್ಟ್ರೆಂತ್ ಅಂತ ಹೇಳ್ಬೋದು. ಯಾಕಂದ್ರೆ ನಾ ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. Thank you Nagesh sir. ಇನ್ನ ಗುಣ ಅವರು ಆರ್ಟ್ ವರ್ಕ್ ತುಂಬಾ ಚೆನ್ನಾಗಿ ಮಾಡಿದ್ರು. ಸೊ ನಾವೇನ್ ಹೇಳಿದ್ವಿ ಅದಕ್ಕಿಂತ ಚೆನ್ನಾಗಿ ಹಾಕೊಟ್ರು. ಇನ್ನ ಎಡಿಟರ್ ನಮ್ಮ ಜ್ಞಾನೇಶ್ ಸರ್ ಅವ್ರನ್ನ ನೆನೆಸ್ಕೊಳ್ಬೇಕು, ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಇನ್ನ ನನ್ನ ಗೆಳೆಯ ಸುರೇಶ್ ಅವರೇ ಇದಕ್ಕೆ ಸಂಭಾಷಣೆ ಬರೆದಿರೋದು, ಮತ್ತೆ ಸ್ಕ್ರೀನ್ ಪ್ಲೇ ಹಂತದಲ್ಲೂ ಅವರೇ ಇದ್ದಿದ್ದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ನನ್ನ ಡೈರೆಕ್ಷನ್ ಟೀಮ್ ಅವ್ರು ತುಂಬಾ ನನ್ಗೆ ಸಪೋರ್ಟ್ ಮಾಡಿದ್ರು. ಹಾಗಾಗಿ ನನ್ಗೂ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಯ್ತು. ಅಂಡ್ ಇನ್ನು ಯಾರಾದ್ರೂ ಹೆಸರು ಮರ್ತಿದ್ರೆ, ಹಾ ಸಾಂಗ್ ಮದನ್ನ ರೆಡ್ಡಿ ಅವ್ರು ಮಾಡಿದ್ದಾರೆ. ಎರಡು ಸಾಂಗ್ ಇದೆ, ಇನ್ನ ಎರಡು ಫೈಟ್ ಇದೆ. ಅದನ್ನ ಒಂದು ಅರ್ಜುನ್ ಮಾಸ್ಟರ್ ಮಾಡಿದ್ದಾರೆ, ಒಂದು ಶಿವ ಮಾಸ್ಟರ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಅಂಡ್ ರಾಜನ್ ಸರ್ ಅವರು ಡಿ ಟಿ ಎಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಪ್ರೋಸೆಸ್ ಹಂತದಲ್ಲೇ ಇದೆ. ಸೊ ಇನ್ನೆಲ್ಲ ಮುಗಿಸ್ಕೊಂಡು ಇನ್ನ ಮುಂದಿನ ಒಂದು ಪ್ರೆಸ್ ಮೀಟ್ ಅಲ್ಲಿ ಖಂಡಿತವಾಗಿ ಅದರ ಬಗ್ಗೆ ಇನ್ನೂ ಮಾತಾಡೋಣ. ಎರಡು ಸರ್, ಎರಡು ಆ ಪ್ರಮೋದ್ ಮರವಂತೆ ಅವ್ರು ಬರ್ತಿದ್ದಾರೆ. ಎರಡು ಸಾಂಗ್ ಪ್ರಮೋದ್ ಮರವಂತೆ ಅವ್ರು ಬರ್ತಿದ್ದಾರೆ. ನಂಗೆ ಗಜರಾಮಗೂ ಬರ್ಕೊಟ್ಟಿದ್ರು. ಹಾಗಾಗಿ ಅವ್ರು ತುಂಬಾ ಚೆನ್ನಾಗಿ ಬರೀತಾರೆ ಅಂತ ನಂಗೆ ಅನ್ಸಿತ್ತು. ಆ ಅದು ಒಂದು ಕತೆ ಹೇಳುವಂತ ಒಂದು ಸಾಂಗ್ಗಳು, ಸೊ ಚೆನ್ನಾಗಿ ಬರ್ಕೊಟ್ರು ಸರ್. ಅವ್ರು ಅವ್ರು ಬಂದಿಲ್ಲ ಇವತ್ತು. ಅದೇ ಎಕ್ಸ್ಪ್ಲೇನ್ ರಾಜ್ ಸರ್ ಮಾಡಿದ್ರಲ್ಲ ಸರ್, ಅದು ಪ್ರತಿ ಕ್ಯಾರೆಕ್ಟರ್ಗಳು ಇದೆ. ಅದು ನಿಮ್ಗೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ. ಅಲ್ಲಿ ಬರೋ ಏಳು ಕ್ಯಾರೆಕ್ಟರ್ಗಳು ಒಂದೊಂದು ಪಾತ್ರಗಳು ಅದೇ ಅದೇ ಇದೆ. ಆ, ಇದು ಒಂದು ಮರ್ಡರ್ ಮಿಸ್ಟರಿ ಇದು ಸರ್. ಇದು ಲಾ ಅಲ್ಲಿ ಒಂದು ಮರ್ಡರ್ ಆಗಿದ್ರೆ ಅದು ಅದು ಲಾ ಪ್ರಕಾರ ಬರುತ್ತೆ. ಅದೇ ನೀವು ಗೂಗಲ್ ನೋಡಿದ್ರೆ ಅದೇ ಬರುತ್ತೆ.
ಹಾ, ಅದು ನಾವು ಸ್ಕ್ರೀನ್ ಪ್ಲೇ ಮಾಡುವಾಗ್ಲೇ ಅದ್ರ ಮೇಲೆ ಮಾಡ್ಕೊಂಡ್ ಬಂದಿದ್ರಿಂದ ಅದೆಲ್ಲ ನೋಡೇ ಹಾಕಿರೋದು ಸರ್. ಅದು ಎಸ್ಪೆಷಲಿ ರಾಜ್ ಸರ್ ಅವ್ರಿಗೆ ಗೊತ್ತಿರೋ ಪೊಲೀಸರ್ ಕಡೆಯಿಂದ ಎಲ್ಲ ಹುಡುಕಿ ಕರೆಕ್ಟ್ ಆಗಿ ಏನು ತಪ್ಪಾಗ್ದಂಗೆ ಹುಡುಕಿ ತಂದು ಮಾಡಿರೋದು. ಇಲ್ಲ ಇಲ್ಲ ಸರ್, ಕೊನೆಯವರೆಗೂ ಯಾರು ಗೆಸ್ಸೇ ಮಾಡಕ್ಕಾಗಲ್ಲ. ಆ ತರ ಒಂದು ಕ್ಯೂರಿಯಾಸಿಟಿಲೇ ತಗೊಂಡು ಹೋಗ್ತೀನಿ. ನೀವು ಸಿನಿಮಾ ನೋಡಿದಾಗ ನಿಜವಾಗ್ಲೂ ನಿಮ್ಗೆ ಎಲ್ಲರಿಗೂ ಖುಷಿ ಆಗುತ್ತೆ. ಒಂದು ಪ್ರೇಕ್ಷಕರನ್ನ ಒಂದು ಸೀಟ್ ತುದಿಲಿ ಕೂರಿಸಿ ಪ್ರತಿಯೊಂದು ಅವ್ರಿಗೆ ಯಾವುದೇ ರೀತಿ ಬೇಜಾರಾಗ್ದಂಗೆ ಅವ್ರೊಂದು ಫುಲ್ ಖುಷಿ ಪಡುವಂತ ಒಂದು ಸಿನಿಮಾ ಇದಾಗುತ್ತೆ ಸರ್. ಇಲ್ಲ ಇಲ್ಲ, ಕೋರ್ಟಲ್ಲಿ, ಬಟ್ ಪೊಲೀಸ್ ಕೇಸ್ ಇರುತ್ತೆ ಸರ್. ಪೊಲೀಸ್ ಇನ್ವೆಸ್ಟಿಗೇಷನ್ ಆಗ್ತಾ ಇರುತ್ತೆ, ಹಾಗಾಗಿ ಆ ನಂಬರ್ ಬರುತ್ತೆ ಸರ್. ಆ ಅವರೆಲ್ಲರೂ ಈಗಲೇ ಎಲ್ಲ ಹೇಳ್ತಾ ಹೋಗ್ಬಿಟ್ರೆ ಇನ್ನು ಅವರೆಲ್ಲ ಆಕ್ಟಿಸ್ಟ್ಗಳೇ ಸರ್. ಉಮೇಶ್ ಅಣ್ಣನ ಪಾತ್ರ ಬಂದಾಗ ಪ್ರತಿಯೊಬ್ರು ಥಿಯೇಟರ್ ಎಂಜಾಯ್ ಮಾಡ್ತಾರೆ ಸರ್. ಅದು ಉಮೇಶ್ ಅಣ್ಣನೇ ಅವ್ರ ಅವರೇ ಅವ್ರ ಬಾಯಿಲೇ ಕೇಳಿ ಸರ್. ಖಂಡಿತ ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ ಸರ್. ಬಟ್ ಇದು ಪೋಸ್ಟರ್ ಒಂದು ಮಾತಾಡ್ಲಿ, ಒಂದು ಕ್ಯೂರಿಯಾಸಿಟಿ ಇರ್ಲಿ ಅಂತ ಮಾಡ್ಸಿರೋದು sir. Thank you sir, thank you so much.